ನೋಡಪ್ಪ, ಸ್ಲೀವ್ ಡಿಸೈನ್ ಮಾಡ್ಕೊಂಡ್ಬಿಟ್ರೆ ನಮ್ಮ ಹುಡುಗಿರು. ಯಾವುದೇ ಕೊಟ್ಟರು ಮಾಡಕ್ ರೆಡಿ ನಾವು ಅಂತ ಸಿದ್ಧವಾಗಿ ನಿಂತಿದ್ದಾರೆ. ಹೋಗೋದೆ, ಬೋರ್ಡ್ ಹಾಕೊಳ್ಳೋದೆ, ಕಸ್ಟಮರ್ ಹೊಲಿಯೋದೆ.
ಹಾಂ.
ಓಕೆ, ಇಲ್ಲಿ ಪ್ಯಾಚ್ ಬರಲ್ಲ, ಇಲ್ಲಿ ಡೈಮಂಡ್ ಮಾಡಿಕೊಂಡು ಒಂದ್ರ ಮೇಲೆ ಒಂದು ಒಂದು ಇಡ್ತಾ ಹೋಗ್ಬೇಕು. ಕಟಿಂಗಲ್ಲಿ ಮಾಡಂಗಿಲ್ಲ, ಇದರಲ್ಲಿ ಮಾಡಬೇಕು.
ಹೇಳಿ.
ಗುಡ್. ಓಕೆ, ನಾಗಮಣಿಯವರು ಬನ್ರಿ. ಪಾವಗಡದಿಂದ ಬಂದಾರಪ್ಪ ಇವರು ಕಲಿಯೋಕ್ಕೆ. ಕಂದ ಮಾಡಿದ್ಯಾ? ಡೀಪ್ ಯಾಕೆ ತುಂಬ ಕಮ್ಮಿ ಮಾಡಿದ್ಯಾ? ಈ ಥರ ಡಿಸೈನ್ಗಳು ಹಾಕ್ಬೇಕು ಅಂದಾಗ ಬ್ರಾಡ್ ತಗೋಬೇಕು.
ಅದೇ ಹೇಳ್ದೆ ಮ್ಯಾಮ್, ಅವ್ರು ಮೂರು ತಗೋಬೇಡರು, ನಾನು ಎರಡೇ ತಗೊಂಡಿದ್ದೀನಿ ಅಂತ.
ಮಾಡೋ ಮೆಥಡ್ ನಿಜ ವೆರಿ ಗುಡ್ ಇದೆ, ಬಟ್ ಎರಡರಲ್ಲೇ ಮಾಡಿದಾಗ ಏನಾಗ್ಬಿಡುತ್ತೆ, ಹತ್ರ ಬಂದ್ಬಿಡತ್ತೆ, ಚಿಕ್ಕದಾಗ್ಬಿಡತ್ತೆ. ಚೆನ್ನಾಗಿದೆ ಇದು. ಗುಡ್ ಹೇಳೋಣ ಬೇಡ, ಸರಿ ಇಲ್ಲ ಅಂತ ಹೇಳ. ಮಾರ್ಕ್ ಹಾಕಿರೋದು ಡಿಸೈನ್ಗೆ ಗುಡ್, ಮೆಜರ್ಮೆಂಟ್ಗೆ ರಾಂಗ್. ಓಕೆ, ಎರಡೂ ಹೇಳ್ಬೇಕು. ಎಲ್ಲಕ್ಕೂ ಗುಡ್ ಹೇಳಿದ್ರೆ ಅರ್ಥ ಇರಲ್ಲ. ಇಲ್ಲಿಂದ ವಾಪಸ್ ಬರಬೇಕು, ಹಿಂಗ್ ಬರಬೇಕು. ಓಕೆನಾ? ನೆಕ್ಸ್ಟ್ ಒಂದೇನಾ? ಯಾಕೆ ಮಾಡಿ ಮಾಡಬೇಕು.
Twenty eight ma'am.
Twenty eight size ನಿನ್ನೆ ಮಾಡಿದ್ದಲ್ಲ, ಏನಾಯ್ತು? ನಿನ್ನೆ ಒಂದಷ್ಟು ಡಿಸೈನ್ ಪ್ರಾಕ್ಟೀಸ್ ಮಾಡಿದ್ರಲ್ಲ, ಕಟ್ ಮಾಡಿ.
ಹಾಂ, ಹಂಗೆ ಇದಾವೆ.
ಹಾ, ಕಟ್ ಮಾಡಿ ಬನ್ನಿ. Good, very good.
Ma'am, sleeve ನಾನು ಇದರಲ್ಲೇ ಮಾಡ್ಕೊಬಂದಿದ್ದೆ ಮ್ಯಾಮ್.
Sleeve design paper save ಮಾಡೋಕ್ಕೆ. ಓ, ಇಲ್ಲಿದೆ ನೋಡಿ, ಅದು ಚೆನ್ನಾಗಿ ಬರುತ್ತೆ. ನೀನು ಹೊಲ್ದಿದ್ಯಾ ಕೂಡ, ವೆರಿ ಗುಡ್, ಚೆನ್ನಾಗಿ ಬಂದಿದೆ.
ಇದು thirty six ma'am.
Thirty six with ನೋಡಿ, ಸ್ಲೀವ್ ಡಿಸೈನು ಮಾಡ್ಬಿಟ್ಟಿದ್ದಾಳೆ. ಒಂದೊಂದೇ ಪೇಪರ್ಗೆ ಪೇಪರ್ಸ್ ಮಾಡೋಕ್ಕೆ ಮಾಡಬೇಕು. ಇದ್ರಲ್ಲಿ ಲೆಕ್ಕ ಹಾಕ್ಬಾರ್ದು ಪೇಪರ್ಗಳನ್ನ. ಚೆನ್ನಾಗಿ ಸಿಂಪಲ್ ಡಿಸೈನ್ ಈ ಥರ ಎಲ್ಲ ಮಾಡ್ಬಿಟ್ಟು ಒಂದು ಲೇಸ್ ಹಾಕ್ಕೊಡ್ತು ಅಂತಂದರೆ ಒಂದು ಫೋರ್ ಫಿಫ್ಟಿ ರೇಂಜಲ್ಲಿ ಆರಾಮಾಗಿ ಮಾಡ್ಬೋದು. ಒಂದು ಟೈಯಿಂಗ್ ಹಾಕ್ಕೊಡ್ತು ಅಂದರೆ ಮುಗೀತು.
Ma'am, ಇದು ಕಟ್ ಮಾಡಿಲ್ಲ ನಾನು, ಅದು ರಾಂಗ್ ಇದೆ ಅಂತ ಹೇಳಿ ಈ ಥರ ಮಾಡಬೇಕಂತ ಹೇಳಿದ್ರಲ್ಲ,
ಹಾಂ, ಹೌದು, ಓಕೆ, ಅದನ್ನು ಮಾಡಿ ಸರಿ ಮಾಡ್ಬಿಟ್ಟು ಮಾಡಿ. ಎಲ್ಲ ಸ್ಲೀವ್ ಡಿಸೈನ್ಗಳು ತಂದ್ಬಿಟ್ಟಿದ್ದಾರೆ, ನೋಡುವ.
Deepa basic class, Deepa basic class ಅವರು ಅಲ್ಲಿದ್ರೆ.
ಹಾಂ, ಆಮೇಲೆ ಮಾಡು. ಹ್ಞೂ, ಓಕೆ, ಇದರಲ್ಲಿ ಸ್ಲೀವ್ ಡಿಸೈನ್ ವೆರಿ ಗುಡ್. ಇಲ್ಲಿ ಬಾರ್ಡರ್ ಇದನ್ನ ಬೇರೆ ಕಲರ್ ಬಟ್ಟೆ ಕಾಂಬಿನೇಷನ್ ಕೊಡ್ತು ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. Very good. Next different different loop ಬರ್ಬೇಕಿಲ್ಲಿ, ಮಣಿಗಳು.
ಅದೇ ಇಲ್ಲಿ ಮಣಿಗಳ.
ಹೌದು, ಚೆನ್ನಾಗಿದೆ ನೋಡ್ರೋ. ಕಲಿಬೇಕಾದ್ರೆ ನ್ಯೂಸ್ ಪೇಪರ್ಲಿ, ಯಾಕಂದರೆ ಖರ್ಚು ಕಮ್ಮಿ ಇರುತ್ತೆ. ಎಲ್ಲ ಡ್ರಾಯಿಂಗ್ ಶೀಟಲ್ಲೇ ಮಾಡ್ತಂದ್ರೆ ಖರ್ಚು ಜಾಸ್ತಿ ಬರುತ್ತೆ ಪಾಪ. <laughs> ಎಲ್ರೂ ಅರ್ಥ ಮಾಡ್ಕೋಬೇಕಲ್ಲ ನಾವು.
ಪೋಟ್ಲಿ ಬಟನ್.
ಇಲ್ಲಿ ಇಲ್ಲೆಲ್ಲ potli design, patch work, opposite colour sari ಬಟ್ಟೆ. Very good.